ಸೀಮೆ ಅಂದ್ಕೊಂಡು ನಾವು ನೀರು ನೋಡಿರೋ ಭಾಗ್ಯನೇ ಇಲ್ಲ. ಬಹಳ ಕಷ್ಟಗಳು ಪಟ್ಟಿದ್ದಾರೆ ನಮ್ಮ ರೈತರೆಲ್ಲ ಈ ಭಾಗದಲ್ಲಿ. ಏನೋ ಅದೊಂದು ಪ್ರಕೃತಿಯ ಕೊಡುಗೆ ಅದು ಅನ್ಬೋದು. ತಾಯಿ ಕಾವೇರಿ ನೀರನ್ನ ನಾವು ನೋಡಿಲ್ಲಪ್ಪ ನಮ್ಮಲ್ಲಿ. ಈ ಮಳೆ ನೀರೇ ಪಾಲಾರ್ ನಂದಿ ಬೆಟ್ಟದಲ್ಲಿ ಹುಟ್ಟೋ ಪಾಲಾರ್ ನದಿನೇ ನಾವು ಜೀವ ನದಿ ಥರ ನೋಡಿರೋದು. ಅದು ಮಳೆಗಾಲದಲ್ಲೇ ಇಲ್ಲಿವರೆಗೂ ಬರ್ತಾ ಇದ್ದಿದ್ದು. ಎಷ್ಟೋ ಕೆರೆಗಳು, 50 ಕೆರೆಗಳನ್ನ ದಾಟಿ ಇಲ್ಲಿಗೆ ಬರಬೇಕಾಯ್ತು. ಮಳೆಯಲ್ಲೇ ಅದರ ನಿಜ ರೂಪ ನಾವು ನೋಡೋಕ್ಕಾಗ್ತಾ ಇದ್ದಿದ್ದು. ನೀರೊಂದು ವಿಶೇಷವಾಗಿ ಪ್ರಕೃತಿನ ಆಕರ್ಷಣೆ ಮಾಡುತ್ತೆ ಯಾವಾಗಲೂ ನೀರು. ಅದಕ್ಕೆ ಆದದ್ದು ಅದು ಒಂದು ಕಲೆ ಅಂದರೆ ಇದಿದೆ. ನನಗಂತೂ ಇವತ್ತು ತುಂಬ ಸಮಾಧಾನ ಇದೆ. ಕಾರ್ಯಕ್ರಮದ ದಿನ ಮಳೆ ಬಂತಲ್ಲ ಅನ್ನೋ ಒಂದು ಮನ್ಸಿಗೆ ಅನಿಸ್ತಾ ಇದ್ದಿದ್ದು ಬಿಟ್ಟರೆ, ನೋಡಿ ಇದು ಎಷ್ಟು ವೈಭವ, ಇದು ಪ್ರಕೃತಿಯಲ್ಲಿ ಎಷ್ಟು ಒಂದು ಖುಷಿ ಇದೆ. ಆ ತಣ್ಣಗಿರೋ ಗಾಳಿ, ಅಲ್ಲಲ್ಲಿ ನಾವು ದೂರದಲ್ಲಿ ಮರಗಳು. ಇದೊಂದು 1000 ಎಕರೆ ಇದೆ ಇದು ಬೇತಮಂಗಲ. ಆಮೇಲೆ 4-5 ಕೆರೆಗಳನ್ನ ದಾಟಿ ಬರುತ್ತೆ. ಮುದುವಾಡಿ ಕೆರೆ, ಹೊಳಲಿ ಕೆರೆ, ಚಿಲುಮನಹಳ್ಳಿ ಎಲ್ಲ.
ಚಿಲುಮನಹಳ್ಳಿ, ಮೇಡಮ್.
ಆಮೇಲೆ ಅದಕ್ಕಿಂತ ಜಾಸ್ತಿ ಮೀನುಗಾರರಂತೂ ಎಷ್ಟು ಒಳಗಡೆ ಮನಸ್ಸಲ್ಲಿ ಅವ್ರಿಗೆ ಖುಷಿ ಇದೆ
మా షాప్ వాళ్ళు మేము మేడం మా ఫస్ట్ మా స్టూల్ చేపియండి.
ಅಂದರೆ ಮೀನುಗಾರರಿಗೆ, ಈ ಭಾಗದ ರೈತರಿಗೆ ಕೆರೆಯಲ್ಲಿ ನೀರಿದ್ರೆ ಅವ್ರ ಬೆಳೆ ಚೆನ್ನಾಗಿ ಬೆಳೀತಾರೆ, ಅವ್ರ ಬೋರ್ವೆಲ್ಸ್ ರೀಚಾರ್ಜ್ ಆಗುತ್ತೆ. ಆದರೂ ಇವೆಲ್ಲದಕ್ಕಿಂತ ವಿಶೇಷವಾಗಿ ಅಂದರೆ ಪ್ರಕೃತಿಯ ವೈಭವ ಚೆನ್ನಾಗಿದೆ.
ಹಾಂ ಹಾಂ.
ತುಂಬ ವರ್ಷಗಳಿಂದ ಅವ್ರ ಕನಸಾಗಿತ್ತು.
2020ರಲ್ಲಿ
ಜಾಲಿ ಗಿಲ್ಲಿ ಬಿದ್ದಿದ್ದು ಒಳ್ಳೇದಾಯ್ತು ಮೇಡಮ್, ಇಲ್ಲ ಅಂದಿದ್ರೆ ಫುಲ್ಲು ತೋಪಾಗ್ಬಿಡೋದು.
ಮೇಡಮ್, ಜಂಗಲ್ ಕ್ಲೀನ್ ಮಾಡಿದ್ರಲ್ವಾ ಅವಾಗ?
ತುಂಬ
ಹಾಂ,
ಅದೇ 2020ರಲ್ಲಿ,
ವರ್ಷಗಳಿಂದ ಯಾರು ಬೆಳಗ್ಗೆ
ಇದೇ ಮೇನ್,
ಡೋಸರ್ಸ್ನು
ಎದ್ರೆ
ಇದೆ ಮೇಡಮ್, ಮೇನು ಜಾಲಿ ಗಿಡದ್ದು.
ಗಾಡಿಗಳನ್ನೆಲ್ಲ ಹಿಡ್ದು ಅವಾಗ ಎಷ್ಟು ಮೇಡಮ್ ಓಡಾಡಿದ್ದೀವಿ ನೀವು?
ಹೌದು,
ಇಲ್ಲ
ಎಷ್ಟು ದಿವಸ ಇಲ್ಲೇ ಇದ್ದಿದ್ದು
2020ರಲ್ಲಿ
ಅಂದಿದ್ರೆ ತೋಪ ಇದು
ಮೇಡಮ್?
ಮರವೆ ಹೋಗಿತ್ತು, ಬ್ರಿಡ್ಜ್ ಆಗಿಲ್ಲ.
ಕಾಡಾಗ್ಬಿಡೋದು ಅದು.
ಇಲ್ಲೇ ಊಟ ಮಾಡ್ಕೊಂಡು ಕೆರೆ ಎಲ್ಲ ಸ್ವಲ್ಪ ಇಲ್ಲಿ ಬಂದಿರೋದು.
ವಾತಾವರಣ ಇದೆ ಅಂದರೆ ಯಾವುದೇ ಟೂರಿಸ್ಟ್ ಪ್ಲೇಸ್ಗಿಂತಾನೂ ಇದು ಅಷ್ಟು ಅದ್ಭುತವಾಗಿದೆ ಇದು.
ಸುಮ್ಮನೆ ಸುಮ್ಮನೆ ರಬ್ಬು.
ಆಮೇಲೆ ನಾವೆಲ್ಲೆಲ್ಲೋ ಹೋಗ್ತೀವಿ ಮಕ್ಕಳನ್ನ ಇಂಥ ಜಾಗ ತೋರ್ಸೋದಕ್ಕೆ, ನಿಜವಾಗ್ಲೂ ಸಮುದ್ರ ತೋರಿಸೋಣ, ಇನ್ನೊಂದು ತೋರಿಸೋಣ ಅಂತ, ಜೋಗ್ ಫಾಲ್ಸ್ ತೋರಿಸೋಣ ಅಂತ. ನಮ್ಮ ಭಾಗದಲ್ಲೂ ನೋಡಿ ಪ್ರಕೃತಿ
ನಮ್ಗೆ ಈ ಭಾಗದವ್ರಿಗೆ ಕನ್ನಂಬಾಡಿ ಕಟ್ಟೆ ನಮ್ಗೆ ಇದು.
ಎಷ್ಟು ಚೆನ್ನಾಗಿದೆ. ನಮ್ಮ ಪ್ರಕೃತಿನೇ ನೋಡೋಕೆ ಎಷ್ಟು ವಿಶಾಲವಾಗಿ ಎಷ್ಟು ಚೆನ್ನಾಗಿದೆ ನೋಡಿ. ಅದನ್ನು ಕಣ್ ತುಂಬ್ಕೊಬೇಕಷ್ಟೇ ನಾವೆಲ್ಲ. ಬಟ್ ಈ ಹಳ್ಳಿಗಳಿಗೆ ಹೋಗುವಂಥವ್ರು ವಿಶೇಷವಾಗಿ ಈಗ ಭಾಗ್ಯವಂತರು. ಅವ್ರ ಊರುಗಳಲ್ಲಿ ಬೋರಲ್ಲಿ ನೀರಿರುತ್ತೆ. ಎಂಥ ಪರಿಸರದಲ್ಲಿ ವಾಸ ಮಾಡ್ತಾ ಇದ್ದಾರೆ ಯೋಚನೆ ಮಾಡಿ. ಬೆಂಗಳೂರಲ್ಲಿರೋರ್ಗೆ 1 ಕೋಟಿ ರೂಪಾಯಿ ಕೊಟ್ಟರು ಇಂಥ ಜಾಗದಲ್ಲಿ ಮನೆಯೂ ಸಿಗಲ್ಲ, ಇದು ಸಿಗಲ್ಲ, ಇಂಥ ಜಮೀನು ಇರಲ್ಲ. ಅಂಥ ಒಳ್ಳೆ ಆರೋಗ್ಯವಾಗಿರುವಂಥ ವಾತಾವರಣದಲ್ಲಿ ಈ ಭಾಗದಲ್ಲಿ ರೈತರಿದ್ದಾರೆ, ಓದೋ ಮಕ್ಕಳಿದ್ದಾರೆ, ಯಾರೇ ಆಗಿರಲಿ, ವ್ಯಾಪಾರಿಗಳಾಗಿರಲಿ, ಜನಸಾಮಾನ್ಯರಾಗಲಿ, ಎಂಥ ಒಳ್ಳೆ ವಾತಾವರಣ. ಒಂದು 10 ನಿಮಿಷಕ್ಕೆ ಬೇತಮಂಗಲದಿಂದ ಊರು ಸೇರ್ಕೊತಾರೆ, ಒಂದು 10-15 ನಿಮಿಷನೇ. ಈ ಗಾಳಿ, ಈ ವಾತಾವರಣ, ಸಂಜೆ ಆಗಲಿ ಬೆಳಗ್ಗೆ ಆಗಲಿ ಈ ಒಳ್ಳೆ ವಾತಾವರಣ ಎಲ್ರಿಗೂ ಸಿಗಲ್ಲ. ಇದೊಂದು ಅದೃಷ್ಟ, ಈ ಭಾಗದಲ್ಲಿರೋರ್ಗೆ ಇದೊಂದು ಅದೃಷ್ಟ. ವಿಶೇಷವಾಗಿ ಗೊಲ್ಲಹಳ್ಳಿ ಟಿ ಗೊಲ್ಲಹಳ್ಳಿ ಪಂಚಾಯತಿ, ವಿಶೇಷವಾಗಿ ನಲ್ಲೂರು, ನತ್ತ, ಕಳ್ಕುಪ್ಪ, ಕೋಗ್ಲಹಳ್ಳಿ, ಮಂಗತಟ್ಟಳ್ಳಿ ಇವ್ರಿಗೆಲ್ಲರಿಗೂ ಇದು ಒಂಥರ ಅದೃಷ್ಟ ಈ ಭಾಗದಲ್ಲೆಲ್ಲ ಇರೋವಂಥವ್ರು. ಪ್ರಕೃತಿ ನೋಡೋದಕ್ಕೆ ನೂರಾರು ರೂಪಾಯಿ, ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಂಡು ಬೇರೆ ಕಡೆ ಹೋಗ್ತೀವಿ. ಇವತ್ತು ಮಂಗ್ಳೂರ್ಗೆ ಹೋಗ್ತೀವಿ, ಆದ್ರೆ ಇವತ್ತು ಇದೇ ಜಾಗಕ್ಕೆ ಬರ್ತಾ ಇದ್ದಾರೆ. ಇದು ಆಕರ್ಷಿಸ್ತಾ ಇದೆ ಅಷ್ಟೇ. ಅದಕ್ಕೆ ಅಷ್ಟು ವೈಭವ ಬಂದಿದೆ. ವಾತಾವರಣದಲ್ಲಿದ್ದಾರೆ. ಅದಕ್ಕಿಂತ ಪ್ರಕೃತಿಯಲ್ಲಿ ಇವ್ರಿಗೆ ಸಿಗುವಂತ ಆರೋಗ್ಯಕರವಾಗಿರೋ ವಾತಾವರಣ ಇನ್ನೆಲ್ಲೂ ಸಿಗಲ್ಲ, ಯಾವ ದುಡಿಮೆಯಲ್ಲೂ ಸಿಗಲ್ಲ. ತುಂಬಾ ಒಳ್ಳೆ ಅನುಭವ ಆಗ್ತಾ ಇದೆ ನೋಡಿ. ನಾವೇ
ಓವರ್ ಫ್ಲೋ ಆಗಲಿ ಮೇಡಮ್, ಇಡೀ KGF ಇರುತ್ತೆ ಬೇತಮಂಗಲದಲ್ಲಿ. ಓವರ್ ಫ್ಲೋ ಇರುತ್ತೆ.
ಇಡೀ KGF.
ಇಡೀ KGF ಇರುತ್ತೆ.
ನೋಡೋಣ, ಇದನ್ನು ಬರುವಂತ ದಿನಗಳಲ್ಲಿ ಸ್ವಲ್ಪ ಈ ಪರಿಸರನ ಹಾಳು ಮಾಡಬಾರ್ದು ಅಂದ್ರೆ ನಾವು ಟೂರಿಸ್ಟ್ ಡೆವಲಪ್ ಮಾಡಕ್ ಹೋದ್ರೆ ಪರಿಸರ ಹಾಳಾಗ್ಬಿಡುತ್ತೆ. ಇದು ಹಿಂಗೆ ನೋಡಕ್ ಚೆನ್ನಾಗಿರುತ್ತೆ, ಹಿಂಗೆ ಅದನ್ನ ಹಿಂಗ್ ಕಾಪಾಡ್ಕೊಬೇಕಷ್ಟೇ. ನಾವು ವಾರ 10 ದಿನ ಬಂದಾಗ ಇಷ್ಟು ಮಾತ್ರ ನೀರೇ ಇಲ್ಲ. ಕಾರ್ಯಕ್ರಮ ಮಾಡಕ್ ಆ ಜಾಗದಲ್ಲೆಲ್ಲ ನಿಂತ್ವಿ, ಓಡಾಡಿದ್ವಿ, ಎಲ್ಲ ಮಾಡಿದ್ವಿ.
ರಾತ್ರಿಯಿಂದ ಈಚೆ ಇಷ್ಟು ನೀರು ಬಂದ್ಬಿಟ್ಟಿದೆ.